ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವತಿಯಿಂದ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆದೇಶದಂತೆ December ಇಪ್ಪತ್ತೊಂದು ಪಲ್ಸ್ ಪೋಲಿಯೋ ದಿನವಾಗಿದ್ದು, ಮಕ್ಕಳ ಪೋಷಕರಲ್ಲಿ ವಿಶೇಷ ಮನವಿಯಾಗಿದ್ದು, ಡಿಸೆಂಬರ್ ಇಪ್ಪತ್ತೊಂದರ ಭಾನುವಾರ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಲಸ್ ಪೋಲಿಯೋ ಲಸಿಕೆ ಲಭ್ಯವಾಗಿದ್ದು, ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿ ಪೋಲಿಯೋ ಲಸಿಕೆಯನ್ನು ಹಾಕಿಸುವ ಮೂಲಕ ಮಕ್ಕಳ ಆರೋಗ್ಯವನ್ನು ಕಾಪಾಡಲು ಮನವಿ. ತದನಂತರ ಮೂರು ದಿನಗಳ ಕಾಲ ಅವಕಾಶವಿರುತ್ತದೆ. ಸೊ ನಾಳೆ ಏನಾದರೂ ಮಿಸ್ ಆದರೆ ಮತ್ತೆ ತ- ಮೂರು ದಿನ ಒಳಗಡೆ ಒಳಗಡೆ ಎಲ್ಲರೂ ಲಸಿಕೆಯನ್ನ ಹಾಕಿಸಲು ತಮ್ಮಲ್ಲಿ ಮನವಿ. ಇಂತಿ ತಮ್ಮ ಡಾಕ್ಟರ್ ಸೈಯದ್ ವಹೀದುರ್ ರಹಮಾನ್, ವೈದ್ಯಾಧಿಕಾರಿ, ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ನೂಗಲಬಂಡೆ, ಮುಳಬಾಗಿಲು. ಧನ್ಯವಾದಗಳು.